Hi friends, welcome back to my channel. ಇವತ್ತು ಮೂರು ರೀತಿಯ ಆರೋಗ್ಯಕರವಾದ ಚಟ್ನಿ ಪುಡಿಗಳು ಈ ರೀತಿ ಮಾಡಿ ನೀವು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಡಿ. ನೋಡಿ, ಇದು ಶೇಂಗಾ ಚಟ್ನಿ, ಆಮೇಲೆ ಇದು ಹಾರ್ಸ್ ಗ್ರಾಮ್ ಚಟ್ನಿ ಮತ್ತು ಅಗಸೆ ಚಟ್ನಿ. ಮೂರು ರೀತಿ ಚಟ್ನಿಗಳನ್ನು ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿ ನಾನು ನೋಡಿ ಈ ರೀತಿ ಇಟ್ಬಿಡ್ತೀನಿ. ನೀವು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಆಹಾ ಏನು ರುಚಿ ಇರುತ್ತೆ. ಬನ್ನಿ, ಇದರಲ್ಲಿ ಮೊದಲು ನಾನು ಶೇಂಗಾ ಚಟ್ನಿ ಪುಡಿನ ತುಂಬ ಸುಲಭವಾಗಿ ಮಾಡೋಣ. ಶೇಂಗಾ ಚಟ್ನಿ ಅಂದರೆ ರೊಟ್ಟಿ, ಚಪಾತಿ, ಅನ್ನಕ್ಕೆ ಸೂಪರ್ ಇರುತ್ತೆ. ಇಲ್ಲಿ ಅರ್ಧ ಕೆ ಜಿಯಷ್ಟು ಶೇಂಗಾ ತೊಗೊಂಡಿದ್ದೀನಿ, ಕಡಲೆ ಬೀಜ. ಸೊ ಇದನ್ನು ನಾನು ಒಂದು ಹಂಚಲ್ಲಿ ಅಂದರೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ ಹಂಚು. ಸೊ ಈಗ ಹಂಚಲ್ಲಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಹುರ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ, ಆದರೆ ಸ್ವಲ್ಪ ಹಸಿ ಹಸಿಯಾಗಿರುತ್ತೆ. ಯಾಕಂದರೆ ನಾವು ಇದನ್ನು ತುಂಬ ದಿನ ಸ್ಟೋರ್ ಮಾಡಿಡಬೇಕಾಗತ್ತೆ. ಹಾಗಾಗಿ ಚೆನ್ನಾಗಿ ನೀಟಾಗಿ ಇದನ್ನು ನೋಡಿ ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿಯಾಗಿ ಹುರ್ಕೊಂಡು ಒಂದು ಪ್ಲೇಟಲ್ಲಿ ತೆಗೆದು ಸೈಡಲ್ಲಿ ಇಡ್ತೀನಿ. ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ಇಲ್ಲಿ ಒಂದು 250 ಗ್ರಾಮಷ್ಟು ಹಾರ್ಸ್ ಗ್ರಾಮ್ ತೊಗೊಂಡಿದ್ದೀನಿ. ಇದು ತುಂಬಾ ಒಳ್ಳೆಯದು ಹೆಲ್ತಿಗೆ. ಇದರ ಬಗ್ಗೆ ಹೇಳಿದರೆ ತುಂಬಾ ಇರುತ್ತೆ. ಹಾರ್ಸ್ ಗ್ರಾಮ್ ಅಂದರೆ ಈ ಹಾರ್ಸ್ ಇರುತ್ತಲ್ವ, ಅಂದರೆ ಕುದುರೆ ಅಷ್ಟೇ ಶಕ್ತಿಶಾಲಿಯನ್ನು ಹೊಂದಿರುತ್ತೆ ಇದರಲ್ಲಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇದನ್ನು ಫಸ್ಟು ನೀಟಾಗಿ ತೊಳೆದು, ಧೂಳೆಲ್ಲ ಇರುತ್ತಲ್ವ, ಹಾಗಾಗಿ ಒಂದೆರಡು ಟೈಮ್ ತೊಳೆದ್ಬಿಟ್ಟು ಈಗ ಇದನ್ನು ಕಾದಿರೋ ಹಂಚಲ್ಲಿ ನಾನು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಫುಲ್ಲು ಡ್ರೈ ಆಗಬೇಕು, ನೀರಿನ ಅಂಶ ಇರಬಾರ್ದು ಮತ್ತು ಹಸಿ ಹಸಿಯಾಗಿ ಇರಬಾರ್ದು. ಹಾರ್ಸ್ ಗ್ರಾಮ್ ಬಗ್ಗೆ ನೀವು ಇದನ್ನು ಪಲ್ಯ ತಿಂತೀರಾ ಅಥವಾ ಹುರುಳಿ ಅಂದರೆ ಮೊಳಕೆ ತೆಗೆಸ್ಬಿಟ್ಟು ಪಲ್ಯ ಗಿಲ್ಲೆ ಅದೆಲ್ಲ ಮಾಡ್ತಿರ್ತೀರಾ, ಆದರೆ ಚಟ್ನಿ ಪುಡಿ ಮಾಡಿದ್ದೀರಾ. ಈ ಹಾರ್ಸ್ ಗ್ರಾಮ್ ಅಥವಾ ಹುರುಳಿ ಕಾಳು ತುಂಬಾ ಈ ಏನಂದರೆ ಕುದುರೆಗಿರೋ ಶಕ್ತಿನೇ, ಕುದುರೆಗೆ ಇದನ್ನು ಹೆಚ್ಚಾಗಿ ಕೊಡ್ತಾರೆ. ಯಾಕಂದರೆ ಅಷ್ಟೊಂದು ಶಕ್ತಿ ಇದರಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಮಿಸ್ ಮಾಡದೆ ನೀವು ಪಲ್ಯ, ಚಟ್ನಿ ಪುಡಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಮಾಡಿ ತಿಂತಾ ಬನ್ನಿ. ಇಲ್ಲಿ ನೋಡಿ, ಇದು ಚೆನ್ನಾಗಿ ನಾನು ಹುರಿದ್ಬಿಟ್ಟು ಈಗ ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ. ಯಾಕಂದರೆ ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇರುವಾಗಲೆಲ್ಲ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಇಲ್ಲಿ 250 ಗ್ರಾಮಷ್ಟು ಅಗಸೆ, ಫ್ಲ್ಯಾಕ್ಸ್ ಸೀಡ್ಸ್, ಅದು ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಶುಗರ್, BP, ಸ್ಕಿನ್ನಿಗೆ, ಕೂದಲಿಗೆ, ಓವರಾಲ್ ಇದರಲ್ಲಿ ಎಷ್ಟೊಂದು ಔಷಧಿ ಗುಣ ಇರುತ್ತೆ ಅಂದರೆ ತುಂಬಾ ಇರುತ್ತೆ. ಹಾಗಾಗಿ ಇದನ್ನು ಕೂಡ ಚಟ್ನಿ ಪುಡಿ ಮಾಡಿಬಿಟ್ಟು ಉಪಯೋಗಿಸ್ಬೋದು. ಈಗ ಇದು ಫ್ಲ್ಯಾಕ್ಸ್ ಸೀಡ್ಸ್ ಇದೆ ಅಲ್ವಾ, ಇದನ್ನು ಅಂದರೆ ಈ ಅಗಸೆ ಬೀಜನ ನಾನು ಈ ಥರ ಹುರ್ಕೊಳ್ತೀನಿ. ಒಂಥರ ಚಟ್ಪಟ ಅಂತ ಬರಬೇಕು. ಸೊ ಇದು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಹುರಿದು ಅದನ್ನು ಕೂಡ ಒಂದು ಪ್ಲೇಟಲ್ಲಿ ತೆಗೆದು ಸೈಡ್ ಇಡ್ತೀನಿ. ಸೊ ಎಲ್ಲ ತಣ್ಣಗಾಗುವಷ್ಟೊತ್ತಿಗೆ ಇಲ್ಲಿ ನೋಡಿ, ಮೊದಲು ಶೇಂಗಾ ಬೀಜ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ 2ರಿಂದ 3 ದೊಡ್ಡ ಹೆಸರು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, 1 ಟೀ ಸ್ಪೂನಷ್ಟು ಜೀರಿಗೆ, 3 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇಂಗು, ಚೆನ್ನಾಗಿರುತ್ತೆ ಫ್ಲೇವರ್. ಹೇಳಿದ್ನಲ್ವ Healthy Chutney Pudi ಅಂತ. ನೋಡಿ, ಕರಿಬೇವು ಸೊಪ್ಪು, ಕರಿ ಲೀವ್ಸನ್ನ ನಾನು ಒಂದು ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೆ. ಫುಲ್ ಡ್ರೈ ಇದೆ ಇದು.
ಡ್ರೈ ಇಲ್ಲ ಅಂದರೆ, ಒಣಗಿಲ್ಲ ಅಂದರೆ ಸ್ವಲ್ಪ ಹಂಚಲ್ಲಿ ಹುರ್ಕೊಂಡ್ಬಿಟ್ಟು ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ ನೋಡಿ. ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಪರ್ಫೆಕ್ಟಾಗಿ ಮಕ್ಕಳಿಗೂ ಗೊತ್ತಾಗಲ್ಲ ಕರಿಬೇವು ಸೊಪ್ಪು ಹಾಕಿದ್ದೀವಿ ಅಂತ ಗೊತ್ತಾಗತ್ತಾ? ಗೊತ್ತಾಗೋದೇ ಇಲ್ಲ. ಸೊ ಚಟ್ನಿ ಪುಡಿ ರುಚಿ ಅಂತೂ ಇರುತ್ತೆ ಮತ್ತು ಆರೋಗ್ಯವಾಗೂ ಇರುತ್ತೆ ಅಲ್ವಾ? ಸೊ ನಾನು ಈ ರೀತಿ ಮಾಡಿದರೆ ಮಕ್ಕಳು ಮನೆಯಲ್ಲಿರೋರೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾವು ಮನೇಲಿರುವಂಥ ಹೆಣ್ಮಕ್ಳು ಅಡುಗೆ ಮಾಡುವಾಗ ಸ್ವಲ್ಪ ಒಂಥರ ಹೆಲ್ದಿಯಾಗಿ ಮಾಡಿದರೆ ಮನೇಲಿ ಇರೋರೆಲ್ಲ ಹೆಲ್ದಿಯಾಗಿರ್ತಾರೆ ಅಂತ ನಾನು ನಿಮಗೆಲ್ಲ ಹೇಳ್ತಾ ಇರೋದು ಅಲ್ವಾ? ನಾವು ಹೆಣ್ಮಕ್ಳು ಮನೆಯಲ್ಲಿ ಅಡುಗೆ ಎಲ್ಲ ಚೆನ್ನಾಗಿ ಮಾಡಿ ಹೆಲ್ದಿಯಾಗಿ ಕೊಟ್ಟರೆ ಮನೇಲಿರೋರೆಲ್ಲ ಹೆಲ್ದಿಯಾಗಿರ್ತಾರೆ, ನಾವು ಕೂಡ ಖುಷಿಯಿಂದ ಇರ್ಬೋದು. ಏನಂತೀರಾ? ಸೊ ನೋಡಿದ್ರಲ್ಲ, ಈ ಚಟ್ನಿ ಪುಡಿ ಕೂಡ ರೆಡಿ ಆಯಿತು. ಸ್ವಲ್ಪ ತಣ್ಣಗಾಗಲಿ, ಹಾಗಾಗಿ ನಾನು ಒಂದು ಸ್ವಲ್ಪ ಪ್ಲೇಟಲ್ಲಿ ಹಾಕಿ ಸೈಡಲ್ಲಿ ಇಟ್ಟಿರ್ತೀನಿ. ಅದೇ ಮಿಕ್ಸಿ ಜಾರಲ್ಲಿ ಏನು ಹುರುಳಿಕಾಳು ಹಾರ್ಸ್ ಗ್ರಾಮ್ ಫ್ರೈ ಅಂದರೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಸೇಮ್ 2 ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, 1 ಟೀ ಸ್ಪೂನಷ್ಟು ಜೀರಿಗೆ, 2 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಚಿಲ್ಲಿ ಪೌಡರ್, ಸಾಲ್ಟ್, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋಬೇಕು, ಸ್ವಲ್ಪ ಇಂಗು. ನಂತರ ಇದನ್ನು ಕೂಡ ಸೇಮ್ ಅದೇ ರೀತಿಯಾಗಿ ಪೌಡ್ರ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ನೋಡಿ. ಈ ಹುರುಳಿಕಾಳು ನೋಡಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ತಿನ್ನಿ, ಇದ್ರ ರುಚಿನೇ ಬೇರೆ. ಹಾಗಾಗಿ ಒಂಥರ ಆ ಪೌಡ್ರ್ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿ ಪರಿಮಳ ಬರುತ್ತೆ ಅಂತೀರಾ ಮಿಕ್ಸಿ ಜಾರಲ್ಲಿ ಓಪನ್ ಮಾಡಿದ ತಕ್ಷಣ. ಸೊ ಇದನ್ನು ಅಷ್ಟೇ ಸ್ವಲ್ಪ ತಣ್ಣಗಾಗಲಿಕ್ಕೆ ನಾನು ತೋರಿಸ್ತೀನಿ ನೋಡಿ. ಒಂದು ಬಟ್ಲಲ್ಲಿ ಹಾಕ್ತೀನಿ. ನಂತರ ಏನು ಮಾಡ್ತೀನಿ, ನಾನು ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಸೊ ಈಗ ಹಾರ್ಸ್ ಗ್ರಾಮ್ ಅಥವಾ ಈ ಹುರುಳಿಕಾಳಿನ ಚಟ್ನಿ ಪುಡಿ ರೆಡಿ ಆಯಿತು. ಅದನ್ನು ಕೂಡ ಸೈಡಲ್ಲಿ ಇಟ್ಟಿರ್ತೀನಿ ಒಂದು ಪ್ಲೇಟಲ್ಲಿ ಹಾಕಿ. ಈಗ ಮಿಕ್ಸಿ ಜಾರಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಅದನ್ನು ಕೂಡ ಹುರಿದಿರೋದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ಸೊ ಈಗ ಇದರಲ್ಲಿ ಸೇಮ್ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, 2 ದೊಡ್ಡ ಗಾತ್ರ ಬೆಳ್ಳುಳ್ಳಿ ಸಿಪ್ಪೆ ತೆಗೆದ ಮೇಲಿಂದ ಅದನ್ನು ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಜೀರಿಗೆ, ನಂತರ 2 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಚಿಲ್ಲಿ ಪೌಡರ್, ಸಾಲ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು, ಇದನ್ನೆಲ್ಲ ಹಾಕ್ಕೊಂಡು ಈಗ ಸೇಮ್ ಅದೇ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ಕಿನ್ನಿಗೆ, ಕೂದಲಿಗೆ, ಶುಗರ್, BP ಎಲ್ಲವೂ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿಯಾಗಿ ಚಟ್ನಿ ಪುಡಿ ಮಾಡಿ ನೀವು ಊಟದಲ್ಲಿ ಉಪಯೋಗಿಸಿ ನೋಡಿ. ಎಲ್ಲ ನಾನು ಪ್ಲೇಟಲ್ಲಿ ಹಾಕಿಟ್ಟಿದ್ದೆ, ಯಾಕಂದರೆ ಬಿಸಿ ಇರುವಾಗಲೇ ಇದು ನಾವು ಹಾಕಬಾರ್ದು. ಸ್ವಲ್ಪ ತಣ್ಣಗಾದ್ಮೇಲೆ ಈಗ ನಾನು ಮೊದಲು ಇದು ಶೇಂಗಾ ಚಟ್ನಿ ಪುಡಿ ನಾನು ಒಂದು ನೋಡಿ ಈ ಗಾಜಿನ ಗ್ಲಾಸಲ್ಲಿ ಹಾಕಿ ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಈ ಥರ ಕ್ಲೋಸ್ ಮಾಡಿ ಇದನ್ನು ಇಡ್ತೀನಿ. ಇದು ತಿಂಗಳುಗಟ್ಟಲೆ ನಾನು ಯೂಸ್ ಮಾಡ್ತೀನಿ. ಸೊ ಅದೇ ರೀತಿಯಾಗಿ ಈಗ ಈ ಹಾರ್ಸ್ ಗ್ರಾಮ್ ಹುರುಳಿಕಾಳಿನ ಚಟ್ನಿ ಪುಡಿ ಕೂಡ ನಾನು ಗಾಜಿನ ಬಾಟಲಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್, ಇದು ಅಗಸೆ ಚಟ್ನಿ ಪುಡಿ ಕೂಡ ನಾನು ಈ ಥರ ಹಾಕಿ ಸ್ಟೋರ್ ಮಾಡಿ ಇಡ್ತೀನಿ. ಇದನ್ನು ತಿಂಗಳುಗಟ್ಟಲೆ ನಾನು ಯೂಸ್ ಮಾಡ್ತೀನಿ. ಸೊ ಇದು ಆರೋಗ್ಯಕರವಾದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you for watching. Bye.